ಪ್ರಸಾದ್ ಪ್ರಸಾದ್ ಅಲ್ಲಿ ಅಳ್ತಾ ಇದ್ದಾರೆ ನೋಡಿ ಅವ್ರನ್ನ ಅವ್ರನ್ನ ಚೂಟ್ ಮಾಡಿ ಅಲ್ಲಿ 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 ಹಾಂ ಅಲ್ಲಿ ಕೂಡ ಅಳ್ತಾ ಇದ್ದಾರೆ ನೋಡಿ ಅವ್ರ ಫ್ರೆಂಡು lagi <laughs> kan <laughs>

यो होटेलमा वन टाइम रिक्वेस्ट हो भने मार्नको लागि निर्देशकले आदेशमा आटाइदे चश्मा दिनुहोस् अहिलेबाटमा प्लीज मार्छ अच्छे भर्दा प्लीज रन आङिदे आनिया अर्धा घण्टामा आङिदे टेप बिचै देखा भैया टेप टेप चिन्ता गर्नु छैन ಸ್ವಲ್ಪ ಮಾಡಿ ನಾವು ಮಾಡ್ತೀವಿ ಫ್ಯಾಮಿಲಿ ಮೆಂಬರ್ಸ್ ಮಾಡೋದಿರುತ್ತೆ ನಾವು ಮಾಡ್ತೀವಿ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ